ಎಲ್ಲರಿಗೂ ನಮಸ್ಕಾರ ಇವತ್ತಿನ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನದಂದು ಇವತ್ತು ಏನು ತಾವೆಲ್ಲರೂ ಕೂಡ ಅಭಿನಂದನಾ ಕಾರ್ಯಕ್ರಮವನ್ನು ತಾವೆಲ್ಲರೂ ಇಟ್ಕೊಂಡಿದಿರಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನ ಗೌರವವನ್ನು ಕೊಡ್ತಾ ನಿಮ್ಮ ಸಂಘಟನೆಯ ಸರ್ಕಾರಿ ನೌಕರರ ಸಂಘಟನೆಯ ಅಧ್ಯಕ್ಷ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಸರಾಕ್ಷರಿಯವರವರೇ ವೇದಿಕೆ ಮೇಲೆ ಇನ್ನೆಲ್ಲ ಗಣ್ಯರೇ ನಾನು ವೈಯಕ್ತಿಕವಾಗಿ ಯಾರ್ದು ಹೆಸರು ತಗೊಳ್ಳೋದಕ್ಕೆ ಹೋಗೋದಿಲ್ಲ ಅಧಿಕಾರಿ ವರ್ಗದವರಿದ್ದಾರೆ ಇಲ್ಲಿ ಬಂದಿರ್ತಕ್ಕಂಥ ಸರ್ಕಾರ ಅಂದರೆ ಬರೀ ನಾವಲ್ಲ ಸರ್ಕಾರವನ್ನು ಜನರಿಗೆ ತಗೊಂಡು ಹೋಗ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಯಾರು ಅಂದರೆ ನಮ್ಮ ಮುಂಭಾಗದಲ್ಲಿರ್ತಕ್ಕಂಥವ್ರು ನೀವು ನಾನು ಹೆಚ್ಚು ಸಮಯವನ್ನು ತೊಗೊಂಡು ಹೋಗೋದಿಲ್ಲ ಎರಡು ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಬೇಡಿಕೆಗಳಲ್ಲಿ ಮೂರು ಬೇಡಿಕೆಯಲ್ಲಿ ಪ್ರಮುಖವಾಗಿ ನಂದು ನನ್ನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರ ಸುಮಾರು ಶೇಕಡ ನಲವತ್ತು ಪರ್ಸೆಂಟ್ ನನ್ನ ಇಲಾಖೆಯಲ್ಲಿ ಈ ರಾಜ್ಯದ ಜನರ ಅವರ ಮಕ್ಕಳ ಸೇವೆಯನ್ನು ನೀವು ಇದ್ದೀರಿ ಅದಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನು ಕೃತಜ್ಞಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೊನ್ನೆ ನೀವು ಹೋರಾಟವನ್ನು ಮಾಡಿದಿರಿ ಫ್ರೀಡಮ್ ಪಾರ್ಕಲ್ಲಿ ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವೈಯಕ್ತಿಕವಾಗಿ ಫೋನ್ ಮಾಡಿ ನನ್ನ ಸರ್ಕಾರಿ ಕಾರ್ಯಕ್ರಮ ಇತ್ತು ಅವರು ಸ್ಟ್ರೇಟಾಗಿ ಒಂದೇ ಮಾತು ಹೇಳಿದ್ದು ಸರ್ಕಾರಿ ಕಾರ್ಯಕ್ರಮ ಮುಗಿಸ್ಕೊಂಡು ಕಾರ್ ಹತ್ತಿ ಫಸ್ಟಲ್ಲಿ ಹೋಗಿ ಜನರಿಗೆ ಉದ್ದೇಶಿಸಿ ನೀವು ವಿಶ್ವಾಸವನ್ನು ಕೊಡಬೇಕಾಗತ್ತೆ ಅಂಥೇಳಿ ನನಗೆ ಹೇಳಿ ಕಳಿಸಿದರು ಆವತ್ತು ನೀವು ಹೋಗಿ ಮನವಿಯನ್ನು ತಗೋ ಅದಾದ ಮೇಲೆ ಎಲ್ಲರೂ ಕೂತ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ತೀರ್ಮಾನವನ್ನು ತಗೊಳ್ಳೋಣ ಅಂತಕ್ಕಂಥದ್ದು ಯಾಕೆಂದರೆ ನನ್ನ ಇಲಾಖೆಯಲ್ಲಿ ನನ್ನ ಇತಿಮಿತಿಯಲ್ಲಿ ಮಾಡೋದಲ್ಲದೆ ಸರ್ಕಾರದ ಮಟ್ಟದಲ್ಲಿ ಸಿ ಎಂಡ್ ಆರ್ ಎಲ್ಲ ಬದಲಾವಣೆ ಮಾಡೋದು ಬರೋದ್ರಿಂದ ಅದಕ್ಕೆ ನಾನು ಕೂಡ ಮನ ಮುಖ್ಯಮಂತ್ರಿಗಳಲ್ಲಿ ಮನವಿ ಅವರು ಕೂಡ ಇಂಟ್ರೆಸ್ಟೆಡ್ ಇದ್ದಾರೆ ಅವರು ಕೂಡ ಸಹಕಾರ ಮಾಡ್ತಾರೆ ಅಂಥೇಳಿ ವಿಶ್ವಾಸ ಇದೆ ನನಗೆ ಅದನ್ನು ಅವರು ಕೂಡ ಅವರು ಮಾತುಗಳಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದನ್ನು ಬಯಸ್ತಾ ಅವ್ರ ಸಹಕಾರನೂ ಕೂಡ ಬೇಕಾಗ್ತದೆ ನನಗೆ ಅದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಏನು ಅಂದರೆ ನನ್ನ ತಂದೆ ಬಂಗಾರಪ್ಪಾಜಿಯವ್ರನ್ನ ನೀವು ನೆನೆಸ್ಕೊಂಡ್ರಿ ಯಾಕೆಂದರೆ ಗ್ರಾಮೀಣ ಕೃಪಾಂಕ ನಮ್ಮ ತಂದೆಯವ್ರನ್ನೆಲ್ಲ ಆದರೆ ಇವತ್ತು ಒಂದೇ ಒಂದು ನನಗೆ ನಿಮ್ಮಿಂದ ಒಂದು ಆಸೆ ನನಗೂ ಕೂಡ ಕಣ್ ತುಂಬ ನೋಡಬೇಕಂತ ಹೇಳಿ ಯಾಕೆ ನಾನು ಹೇಳಿದೆ ನೀವು ನಾವೊಬ್ಬರೇ ಸರ್ಕಾರ ನೀವು ಕೂಡ ನಾವೆಲ್ಲರೂ ಸೇರಿ ಸರ್ಕಾರ ಅಂಥೇಳಿ ಇವತ್ತು ಇಂದ ಒಂದು ಐತಿಹಾಸಿಕ ವರ್ತ ನಿರ್ಧಾರವನ್ನು ಏಳನೇ ಏನು ಪೇ ನಿಮಗೆ ಅನುಕೂಲ ಮಾಡಿ ಕೊಟ್ಟು ಕೊಟ್ಟಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯವರ ಜೊತೆಗೆ ಇಡೀ ಮಂತ್ರಿಮಂಡಲದ ಜೊತೆಗೆ ಇಡೀ ನೌಕರರು ಕೂಡ ಇದ್ದೀವಿ ಅಂತೇಳಿ ಎದ್ದು ನಿಂತು ಪಟ್ ಚಪ್ಪಾಳೆ ಮೂಲಕ ಇವತ್ತು ಒಂದು ಜೊಡ್ ಕೊಡಬೇಕು ನೀವು ಏನು ಈ ತೀರ್ಮಾನವನ್ನು ತಗೊಂಡಿದ್ದೀರಿ ಇಡೀ ರಾಜ್ಯದ ಏಳು ಕೋಟಿ ಜನರ ಪರವಾಗಿ ಮಾನ್ಯ ಅವರು ಬಡವರ ಪರವಾಗಿ ಅನ್ನ ಕೊಟ್ಟಿರ್ಕಂಥವ್ರ ಜೊತೆಗೆ ಇದ್ದೀವಿ ಅಂತ ಪತ್ತಾರ ಮೂಲಕ ನೀವು ಹೇಳಬೇಕು ಅಂತ ಹೇಳಿ ನಮ್ಮ ಮಾಡ್ಲಿಕ್ಕೆ ಇದು ನಾವೆಲ್ಲರೂ ಇದ್ದೀವಿ ನೀವು ಇದ್ದೀರಿ ಅಂತೇಳಿ ಇವತ್ತು ತೋರಿಸಿದಕ್ಕೆ ನಿಮಗೆ ಅನಂತ ಅನಂತ ನಮಸ್ಕಾರಗಳನ್ನು ಹೇಳಿ ಯಾವತ್ತು ಕೂಡ ನಿಮ್ಮ ಜೊತೆಗೆ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ನಿಮ್ಮೆಲ್ಲರ ಈ ಈ ಶಕ್ತಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ